जब आंखों में अरमान लिया, जब आंखों में अरमान लिया, मंजिल को अपना मान लिया, मंजिल को अपना मान लिया, बस ठान लिया तो ठान लिया. ಕನಸನ್ನ ಕಂಡಾಗೈತಿ, ಡಿಸೈಡ್ ಮಾಡಾಗೈತಿ, ಮುಗೀತು. ನಮ್ಮನ್ನ ಹಿಡಿಯೋರಿನ್ ಯಾರು ಇಲ್ಲ. Hello friends, welcome welcome back to my YouTube channel. U P S C ಜೊತೆ ನಾನು scam ಆಗೈತೆನಾ, U P S C ಜೊತೆ scam ಹೆಂಗ್ ಮಾಡಿದ್ರು ಅಂಡ್ ಯು ಪಿ ಎಸ್ ಸಿ ಅದರ ಮೇಲೆ ಯಾವ ಒಂದು ಸ್ಟ್ಯಾಂಡ್ ನ ತಗೊಂಡದ ಅನ್ನೋದ್ರ ಬಗ್ಗೆ ಈ ವಿಡಿಯೋ ಒಳಗ ನಾವು ಡಿಸ್ಕಷನ್ ನ ಮಾಡೋಣ. ಸೊ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾ ಒಳಗ ಒಂದ್ ಹೆಸರು ಕೇಳಿ ಬರ್ಲಿಕತ್ತದ, ಟ್ರೈನಿ I A S ಆಫೀಸರ್ದು pooja khedkar ಅಂತ ಹೇಳಿ. ಆರ್ ತಿಂಗಳಿಂದ ಸೋಷಿಯಲ್ ಮೀಡಿಯಾ ಒಳಗ ಅವ್ರ ಒಂದು ನ್ಯೂಸ್ ಹಂಗ ವೈರಲ್ ಆಗತೈತಿ. ಆಕ್ಚುಲಿ ವಿಡಿಯೋ ಮಾಡೋದ್ ಸ್ವಲ್ಪ ಲೇಟ್ ಆಗೈತಿ. ಸೊ U P S C ಒಂದ್ scam ಮೇಲೆ ಏನೇನ್ ಸ್ಟ್ಯಾಂಡ್ ತಗೊಂಡದ, ಯಾರಿವ್ರು pooja khedkar, ಯಾವ ತರ ಏನೇನ್ scam ಮಾಡಿರು ಅನ್ನೋದ್ರ ಬಗ್ಗೆ ನಾವ ಮಾತಾಡೋಣ ಈಗ. ಫಸ್ಟ್ ಏನಂದ್ರ ಟೂ ತೌಸಂಡ್ ನೈನ್ಟೀನ್ ಒಳಗನ ಯು ಪಿ ಎಸ್ ಸಿ ಒಂದು pooja khedkar ಅಂತ ಏನ್ ಲೇಡಿ ಅದಾರಲ್ಲ, ಅವ್ರೊಂದು ಕ್ಯಾಂಡಿಡೇಚರ್ನ ಕ್ಯಾನ್ಸಲ್ ಮಾಡಿತ್ತ. ಯಾಕಂದ್ರ ನಂಬರ್ ಆಫ್ ಅಟೆಂಪ್ಟ್ಸ್ ಕ್ರಾಸ್ ಆಗೈತಿ, ಲಿಮಿಟ್ ಮುಗುದಾವು ಅಂತ ಹೇಳಿ ಅವಾಗನ ಅವ್ರದೊಂದ್ ಕ್ಯಾಂಡಿಡೇಚರ್ನ U P S C cancel ಮಾಡಿತ್ತ. But ಅವ್ರು ಏನ್ ಮಾಡ್ತಾರ ಅಂತಂದ್ರ ಅವ್ರ ಹೆಸರನ್ನ ಚೇಂಜ್ ಮಾಡ್ಕೊಂಡ್ಬಿಡ್ತಾರ. ಹೆಸರು, address, email I D, contact number ಇಂಥವೆಲ್ಲಾನು change ಮಾಡ್ಕೊಂಡ ಮತ್ ಯು ಪಿ ಎಸ್ ಸಿಗೆ ಅಪ್ಲಿಕೇಶನ್ ಹಾಕ್ತಾರ. ಆ ಟೈಮ್ ಒಳಗ್ U P S C application accept ಮಾಡ್ಕೊಂತು. And ಅವ್ರ ಏನ್ ಮಾಡಿದ್ರಂದ್ರ ಒ ಬಿ ಸಿ ಕೆಟಗರಿ ಒಳಗ, ಅದು ನಾನ್ ಕ್ರಿಮಿಲಿಯರ್ ಒಳಗ ಅಪ್ಲಿಕೇಶನ್ ನ ಹಾಕ್ತಾರು. And P W B D five ಅನ್ನೋ ಒಂದು ಕೆಟಗರಿ ಒಳಗ ಅವರು ಅಪ್ಲಿಕೇಶನ್ ಹಾಕ್ಯಾರ. ಅಂದ್ರ ಕಣ್ಣಿಂದ ಪ್ರಾಬ್ಲಮ್ ಅದ, ನೋಡ್ಲಿಕ್ ಆಗಂಗಿಲ್ಲ ಅಂತ ಹೇಳಿ ಅದೊಂದು, ಅಂಡ್ ಒ ಬಿ ಸಿ ಒಳಗ ಅಪ್ಲಿಕೇಶನ್ ಹಾಕ್ತಾರ. ಆದಾಗ್ಯೂ ಅವ್ರ ಅಜ್ಜ ಸಿವಿಲ್ ಸರ್ವೆಂಟ್, ಅವ್ರ ತಂದೆ ಆಲ್ರೆಡಿ ಸಿವಿಲ್ ಸರ್ವೆಂಟ್ ಆಗಿ ರಿಟೈರ್ಮೆಂಟ್ ಆಗಿ ಹೋದ ಇದ ವರ್ಷದ ಒಂದು ಲೋಕಸಭೆ ಒಂದು ಎಲೆಕ್ಷನ್ ಚುನಾವಣೆ ಒಳಗ ಭಾಗವಹಿಸಿದ್ರು. ಅಂಡ್ ಆ ಟೈಮ್ ಒಳಗ ಅವ್ರ ಒಂದು ಪ್ರಾಪರ್ಟಿ ನಲವತ್ತೆಂಟು ಕೋಟಿ ಪ್ರಾಪರ್ಟಿ ಐತಿ ಅವ್ರದ್ದು ತಂದೆದಂತ ಅವ್ರು ತೋರ್ಸಿದ್ರು. ಅಂಡ್ ಸ್ವತಃ ಪೂಜಾ ಏನ್ ಖೇಡ್ಕರ್ ಅದಾರಲ್ಲ, ಅವ್ರದನ ಏಳು ಫ್ಲಾಟ್ಸ್ ಅದಾವು ಅಂಡ್ ಏಳು ಕೋಟಿ ಪ್ರಾಪರ್ಟಿ ಅವ್ರದ ಸ್ವತಃ ಐತಿ. ಇಷ್ಟಾದ್ರನು ಅವರು ಒ ಬಿ ಸಿ ಕೆಟಗರಿ ಒಳಗ ಅಪ್ಲೈ ಮಾಡ್ತಾರೋ. ಅಂಡ್ ಅವ್ರದ್ದು ಪೂರ್ತಿ ಒಂದು ಫ್ಯಾಮಿಲಿ ಇನ್ಕಮ್ ಹಣ ಆಸ್ತಿನ ನೂರು ಕೋಟಿ ಐತಿ. ಆದ್ರೂ ಅವರು ಒ ಬಿ ಸಿ ಒಳಗ ಅಪ್ಲಿಕೇಶನ್ ಹಾಕ್ತಾರ. ಅಂಡ್ ಅವ್ರಿಗೆ ಕಣ್ಣಿಂದ ಯಾವ್ದೇ ಪ್ರಾಬ್ಲಮ್ ಇಲ್ಲ ಅಂತಂದ್ರುನು ಫೇಕ್ ಡಾಕ್ಯುಮೆಂಟ್ಸ್ ನೆಲ್ಲ ರೆಡಿ ಮಾಡ್ಕೊಂಡ್ ಕಾಸ ಅವ್ರ ಅಪ್ಲೈ ಮಾಡಿದ್ರು. ಸೊ ಈ ತರ ಅವ್ರದ್ದು ಪ್ರಿಲಿಮ್ಸ್ ಕ್ಲಿಯರ್ ಆಯ್ತು ಅಂಡ್ ಮೇನ್ಸ್ ಕ್ಲಿಯರ್ ಆಯ್ತು, ಇಂಟರ್ವ್ಯೂನು ಕ್ಲಿಯರ್ ಆಯ್ತು. ಸೊ ಫೈನಲಿ ಬಂದ್ ಕಾಸ ಮೆಡಿಕಲ್ ಟೆಸ್ಟ್ ಇರ್ತದ. ನಿಮ್ನ ಲಾಸ್ಟ್ ಒಂದಷ್ಟು ವಿಡಿಯೋಸ್ ಒಳಗ್ ಹೇಳಿದ್ನಿ, ಯು ಪಿ ಎಸ್ ಸಿ ದೇನು ನೀವು ಇಂಟರ್ವ್ಯೂ ಕೊಡ್ತಿರಲ್ಲ, ಅವತ್ತನ ನಿಮಗೊಂದು ಎನ್ವಲಪ್ ಸಿಗ್ತೈತಿ ಅಂಡ್ ಅಂಡ್ ಆ ಎನ್ವಲಪ್ ಒಳಗ್ ಇರ್ತದ ನೀವು ಯಾವ ಹಾಸ್ಪಿಟಲ್ ಹೋಗ್ಬೇಕು ಅಂಡ್ ನಿಮ್ ಮೆಡಿಕಲ್ ಟೆಸ್ಟ್ ಯಾವತ್ ಇರ್ತೈತಿ ಅಂತ ಹೇಳಿ. ಸೊ ಅದೇ ತರ Pooja khedkar ಅವ್ರದ್ದು ಒಂದು ಮೆಡಿಕಲ್ ಟೆಸ್ಟ್ ನಡಿಬೇಕಿತ್ತು. ಬಟ್ ಅವ್ರ ರೀಸನ್ ಕೊಡ್ತಾರೆ ಏನಂದ್ರ, ನನಗ್ ಕರೋನಾ ಆಗೈತಿ, ಸೊ ನಾನು ಟೆಸ್ಟಿಗೆ ಅಟೆಂಡ್ ಆಗಕ್ ಆಗಂಗಿಲ್ಲ, ನಾನು ಟೆಸ್ಟ್ ತಗೊಳಂಗಿಲ್ಲ, ಮೆಡಿಕಲ್ ಟೆಸ್ಟ್ ಮಾಡಿಸ್ಕೊಳಂಗಿಲ್ಲ ಅಂತ. ಓಕೆ ಅಂತ ಯು ಪಿ ಎಸ್ ಸಿ ಸ್ವಲ್ಪ ದಿನ ಕಾಲಾವಕಾಶ ಕೊಡ್ತದ. ಅಗೇನ್ ಯು ಪಿ ಎಸ್ ಸಿ ಒಂದು ನೋಟಿಸ್ ನ ಕಳಿಸ್ತದ, ಈ ಒಂದು ಕ್ಯಾಂಡಿಡೇಟ್ ಸಪೋರ್ಟ್ ಮಾಡತ್ತಿಲ್ಲ, ಹಿಂಗಾಗಿ ಇವ್ರ ಹಿಂಗಾಗಿ ಇವ್ರೊಂದ ಕ್ಯಾಂಡಿಡೇಚರ್ ನ ಕ್ಯಾನ್ಸಲ್ ಮಾಡ್ಬಿಡೋಣ ಅಂತ ಹೇಳಿ. ಅವಾಗ ಇವ್ರು ಮತ್ತ ಅಗೇನ್ ಇವ್ರೊಂದು ವಕೀಲರನ್ನ ಎಲ್ಲಾ ಕರ್ಕೊಂಡ್ ಹೋಗಿ, because powerful person, ದುಡ್ಡದ, ಪಾಲಿಟಿಕ್ಸ್ ಒಳಗ ಪೇರೆಂಟ್ಸ್ ಇದ್ದಾಗ ದುಡ್ಡದ, ಎಲ್ಲಾ ತರ ಇದ್ದಾಗನೆಲ್ಲ ಇಂತ ಒಂದಷ್ಟು ಧೈರ್ಯ ಒಂದಷ್ಟ ವಿದ್ಯಾರ್ಥಿಗಳು ತೋರ್ಸ್ಲಿಕ್ ಸಾಧ್ಯ ಆಗೋದು. ವಕೀಲರನ್ನೆಲ್ಲ ಇಟ್ಕೊಂಡ್ ಕಾಸ ಒಂದ್ case through U P S C ಏನ್ ಹೇಳ್ತಾರಂದ್ರ, ನನಗ ಕ್ಲಾಸ್ಟ್ರೋಫೋಬಿಯಾ ಐತಿ, ಇದರ ಪ್ರಕಾರ ನಾನು ಎಂ ಆರ್ ಐ ಎಲ್ಲ ಮಾಡಿಸ್ಕೊಳಕ್ ಆಗಂಗಿಲ್ಲ, because ಅವ್ರಿಗೆ ಗೊತ್ತದ ಎಂ ಆರ್ ಐ ಮಾಡ್ರೆ ಅವ್ರ ಕಣ್ಣೊಳಗ್ ಪ್ರಾಬ್ಲಮ್ ಇಲ್ಲ ಅನ್ನೋದು ಗೊತ್ತಾಗ್ಬೋದಂತ. ಹಿಂಗಾಗಿ ನಂಗೆ ಎಂ ಆರ್ ಐ ಎಲ್ಲ ಮಾಡಿಸ್ಕೊಳಕ್ ಆಗಂಗಿಲ್ಲ, ಸೊ ನಂದೇ ಆದಂತ ಒಂದು ಪ್ರೈವೇಟ್ ಹಾಸ್ಪಿಟಲ್ ಒಳಗ್ ನಾನು ಸರ್ಟಿಫಿಕೇಟ್ ತರ್ತೀನಿ ಅಂತ ಸರ್ಟಿಫಿಕೇಟ್ ತಗೊಂಡ್ ಬರ್ತಾರ. ಇನಿಷಿಯಲ್ ಟೈಮ್ ಒಳಗ ಯು ಪಿ ಎಸ್ ಸಿ ಅದನ್ನ ರಿಜೆಕ್ಟ್ ಮಾಡ್ತದ. ಬಟ್ ಸ್ವಲ್ಪ ಟೈಮ್ ಆದ್ಮೇಲೆ ಯು ಪಿ ಎಸ್ ಸಿ ಆ ಒಂದ ಅವ್ರದ್ದು ಮೆಡಿಕಲ್ ಡಾಕ್ಯುಮೆಂಟ್ಸ್ ನ ಅಕ್ಸೆಪ್ಟ್ ಮಾಡ್ಕೊಳ್ತದ. ಸೊ ಅವ್ರದ್ದು ಟ್ರೈನಿಂಗ್ ಅನ್ನು ಸ್ಟಾರ್ಟ್ ಆಗ್ತೈತಿ ನಿಮಗ್. ಸೊ ಇವ್ರದ್ದು ಟ್ರೈನಿಂಗ್ ಮುಗಿದ ತಕ್ಷಣ ಪ್ರೊಬೇಷನರಿ ಪೀರಿಯಡ್ ಒಳಗ್ ಬರ್ತಾರು. ಪ್ರೊಬೇಷನರಿ ಪೀರಿಯಡ್ ಒಳಗ್ ಬಂದಾಗ ಇವ್ರು ಅಗೇನ್ ಏನ್ ತಪ್ಪು ಮಾಡ್ತಾರಂದ್ರ, ಆಲ್ರೆಡಿ ಇಷ್ಟೆಲ್ಲಾ ಮಾಡ್ಕೊಂಡ್ ಬಂದ್ ಆದ್ಮೇಲೂ ಜಿಲ್ಲಾಧಿಕಾರಿಗೆ ಏನ್ ಕೇಳ್ತಾರ, ಒಂದಷ್ಟು ಡಿಮ್ಯಾಂಡ್ ಗಳನ್ನ ಇಡ್ತಾರೆ. ಏನಂತಂದ್ರ, ನನಗ್ ಸಪ್ರೇಟ್ ನಂದೇ ಆದಂತ ಒಂದ್ ಕ್ವಾರ್ಟರ್ಸ್ ಬೇಕು, ಅದು ವೆಲ್ ಫರ್ನಿಶ್ಡ್ ಚಲೋ ಇದ್ದಿದ್ದ, ಅಂಡ್ ನಂಗೆ ಕೆಲಸ ಮಾಡ್ಲಿಕ್ಕೆ ಎಂಪ್ಲಾಯೀಸ್ ಬೇಕು, ಅಂಡ್ ಗೌರ್ಮೆಂಟ್ ಇಂದ ನಂಗೆ ವೆಹಿಕಲ್ ಬೇಕು ಅಂತ. ಸೊ ಜಿಲ್ಲಾಧಿಕಾರಿ ಇದನ್ನ ಸೀದಾ ಕ್ಯಾನ್ಸಲ್ ಮಾಡ್ಬಿಡ್ತಾರೆ, ಇದೆಲ್ಲ ಪ್ರೊವೈಡ್ ಮಾಡಕ್ ಆಗಂಗಿಲ್ಲ ಅಂತ. ಇವ್ರ ಏನ್ ಮಾಡ್ತಾರಂದ್ರ, ತಮ್ ಕಡೆ ಇರೋ ವಕೀಲನ್ನ ಇಟ್ಕೊಂಡ್ ಕಾಸ ಅವ್ರ ಮೇಲೆ ಹ್ಯಾರಾಸ್ಮೆಂಟ್ ಕೇಸ್ ಹಾಕ್ತಾರ. ಒಂದಾಯ್ತು. ಸೆಕೆಂಡ್ ಏನಂತಂದ್ರ, ಆ ಜಿಲ್ಲೆ ಒಂದು ಅಸಿಸ್ಟೆಂಟ್ ಕಮಿಷನರ್ ನಾಲ್ಕೈದು ದಿನದವರೆಗೂ ಲೀವ್ ಒಳಗ್ ಹೋದಾಗ ಸೀದಾ ಅವ್ರೊಂದ್ ಆಫೀಸ್ ನ ಇವ್ರು ಆಕ್ಯುಪೈ ಮಾಡ್ಕೋತಾರ. ಸೆಕೆಂಡ್ ತಪ್ಪು. ಇಷ್ಟಾದ್ರೂನು ಇವ್ರ ನ್ಯೂಸ್ ವೈರಲ್ ಆಗಿರ್ಲಿಲ್ಲ. ಇವ್ರು ಯಾವಾಗ ತಮ್ಮ ಸ್ವತಃದ ಕಾರಿಗೆ ತಮ್ಮ ಸ್ವಂತದ ಕಾರಿಗೆ ಕೆಂಪು ಲೈಟ್ ಹಾಕೊಂಡ್ ಕಾಸ ಮಹಾರಾಷ್ಟ್ರ ಗೌರ್ಮೆಂಟ್ ಅದ ಒಂದು ಲೋಗೋ ಎಲ್ಲ ಹಾಕೊಂಡ್ ಓಡಾಡ್ಲಕ್ ಸ್ಟಾರ್ಟ್ ಮಾಡಿದ್ರಲ್ಲ, ಅವಾಗ ರಿಯಲ್ ಆಗಿ ಇವ್ರು ಒಂದಷ್ಟು ಎಲ್ಲಾ ಎಕ್ಸ್ಪೋಸ್ ಆತು, ಎಲ್ಲಾ ವೈರಲ್ ಆಗಕ್ ಸ್ಟಾರ್ಟ್ ಆತು ಇವ್ರು ಒಂದಷ್ಟೆಲ್ಲಾ ಕೇಸುಗಳ. ಇವ್ರು ಈ ತರ ಒಂದಾದ್ಮೇಲೆ ಒಂದಾದ್ಮೇಲೆ ತಪ್ಪುಗಳನ್ನ ಮಾಡ್ತಾ ಹೋಗಿರ್ಲಿಲ್ಲ ಅಂದ್ರೆ ಮೇ ಬಿ ಈ ತರ ಒಂದಷ್ಟು ಸ್ಕ್ಯಾಮ್ಗಳ ಯಾರ ಕಣ್ಣಿಗನು ಕಾಣಿಸ್ತಿರ್ಲಿಲ್ಲ, ಆ ಗೊತ್ತ ಆಗ್ತಿರ್ಲಿಲ್ಲ ಅನಿಸ್ತದ. ಸೊ ಇದರಿಂದ ವಿದ್ಯಾರ್ಥಿಗಳಿಗೆ ಏನಾಗ್ತೈತೆ ಅಂತಂದ್ರ, ಹಂಗಾರ ಇದ್ದವ್ರು ಶ್ರೀಮಂತರು, already I A S officer ಮಕ್ಕಳು, I P S ಮಕ್ಕಳು, ಅಥವಾ ಕೋಟಿ ಕೋಟಿ ಇದ್ದವ್ರೆಲ್ಲ ಹಂಗಾದ್ರ ಆರಾಮಂಗೆ ಜಾಬ್ ನ ತಗೋತಾರ I A S. ಹಂಗಾರ ನಾವು ಕಷ್ಟಪಟ್ಟು ಓದಾತೇವಿ, ಮನಿ ಮಠ ಮಾರಿ ಕೋಚಿಂಗ್ ಹೊಂಟೇವಿ, ಡೆಲ್ಲಿಗ್ ಹೊಂಟೇವಿ, ತಂದೆ ತಾಯಿ ಒಂದ್ ಹೊತ್ತು ಊಟ ಮಾಡ್ರನು ನಮಗ್ ಕೋಚಿಂಗ್ ಡೆಲ್ಲಿ ಕಳ್ಸತ್ತಾರು, ರಾತ್ರಿ ಹಗಲಿ ಓದಾತೇವಿ, ಬ್ಯಾರೆ ಕೆಲ್ಸ ಮಾಡತಿಲ್ಲ, ಇರೋ ಕೆಲ್ಸ ಬಿಟ್ಟೇವಿ, ಇಂಥ ಟೈಮ್ ಒಳಗ್ ನಮ್ ಜೊತೆ ಏನಾಗ್ತೈತ್ ಹಂಗಾರ ಅನ್ನೋ ಒಂದ್ ವಿದ್ಯಾರ್ಥಿಗಳಿಗೆ ಒಂದ್ ಭಯ ಸ್ಟಾರ್ಟ್ ಆಗಿರ್ತದ. ಬಟ್ ಇಲ್ಲಿ ಹೆದ್ರೋ ಅವಶ್ಯಕತೆ ಇಲ್ಲ. ಯು ಪಿ ಎಸ್ ಸಿ ಒಂದು ಸ್ಟ್ರಾಂಗ್ ಒಂದು ಸ್ಟ್ಯಾಂಡ್ ನ ತಗೊಂಡದ ಇದ್ರ ಮೇಲೆ. ವಿದ್ಯಾರ್ಥಿ ಒಬ್ರೇನ ತಪ್ಪು ಮಾಡಿರ್ಬೋದು, ಟ್ರೈನಿಂಗ್ ಆಫೀಸರ್ ಒಬ್ರೇ ತಪ್ಪು ಮಾಡಿರ್ಬೋದು, ಬಟ್ ಫ್ಯೂಚರ್ ಒಳಗ್ ಯಾರು ಈ ತರ ತಪ್ಪು ಮಾಡಬಾರ್ದು ಅನ್ನೋ ಕಾರಣಕ್ಕಾಗಿ U P S C next year ಇಂದ ಏನ್ ಟ್ವೆಂಟಿ ಟ್ವೆಂಟಿ ಫೈವ್ ಇಂದ ಏನ್ ಅಪ್ಲಿಕೇಶನ್ ಹಾಕೋವಾಗನ ಬಹಳಷ್ಟು ಸ್ಟ್ರಿಕ್ಟ್ ಒಂದಷ್ಟು ಕಾನೂನುಗಳನ್ನ, ಒಂದಷ್ಟು ರೂಲ್ಸ್ ಗಳನ್ನ ತಗೊಂಡ್ ಬರತದ. A I, artificial intelligence live ಆಗಿ ಬಳಸ್ಕೊಂಡ್ ಕಾಸ ಕ್ಯಾಂಡಿಡೇಟ್ಸ್ ನ ಚೆಕ್ ಮಾಡೋದು ಅಂಡ್ ಅಡ್ಮಿಟ್ ಕಾರ್ಡ್ ಒಳಗ ಕ್ಯೂ ಆರ್ ಕೋಡ್ ನ ಆಡ್ ಮಾಡ್ಲಿಕತ್ತದ. ಅಂಡ್ ನಿಮ್ಮ ಅಪ್ಲಿಕೇಶನ್ ಜೊತೆಗೆ ನೀವು ಆಧಾರ್ ಕಾರ್ಡ್ ನಂಬರ್ ಅಷ್ಟಲ್ಲ, ಆಧಾರ್ ಕಾರ್ಡ್ ಲಿಂಕ್ ಮಾಡ್ಬೇಕು, ಬಯೋಮೆಟ್ರಿಕ್ಸ್ ಆಗಿರ್ಬೋದು, ಐ ಆಗಿರ್ಬೋದು, ಫಿಂಗರ್ ಪ್ರಿಂಟ್ ಎಲ್ಲಾನು ಚೆಕ್ ಮಾಡ್ಕೊಳ್ಲಿಕತ್ತದ. ಸೊ ವಿದ್ಯಾರ್ಥಿಗಳ ಹೆದರೋ ಅವಶ್ಯಕತೆ ಇಲ್ಲ. ಯು ಪಿ ಎಸ್ ಸಿ ಒಂದು ಒಳ್ಳೆ ಸ್ಟ್ಯಾಂಡ್ ನ ಇದ್ರ ಮೇಲೆ ತಗೊಂಡೈತಿ. ಇದರಿಂದ ಏನ್ ಗೊತ್ತಾಗ್ತೈತಂದ್ರ, ನೀವ್ ಎಷ್ಟ ಶಾಣೆ ಅದಿರಿ, ಎಷ್ಟ್ ಶಾಣೆ ಇದ್ದು ಎಷ್ಟ್ ಪರ್ಫೆಕ್ಟ್ ಆಗಿ ನೀವು ತಪ್ಪುಗಳನ್ನ ಮಾಡ್ಕೊಂತ ಹೋದ್ರನು ನೀವು ಒಂದಲ್ಲ ಒಂದಿನ ಸಿಕ್ಕಾಕೊಂಡ ಸಿಕ್ಕಾಕೋತೀರಿ. ಅಂಡ್ ಜೆನ್ಯೂನ್ ವಿದ್ಯಾರ್ಥಿಗಳಿಗೆ ಯಾವತ್ತೂ ಮೋಸ ಆಗಂಗಿಲ್ಲ. ಹಾರ್ಡ್ ವರ್ಕ್ ಮಾಡೋರ್ಗೆ ಅಂಡ್ ಜೆನ್ಯೂನ್ ಇದ್ದಂತ ವಿದ್ಯಾರ್ಥಿಗಳಿಗೆ ಯು ಪಿ ಎಸ್ ಸಿ ಕಡೆಯಿಂದ ಯಾವುದೇ ರೀತಿ ಮೋಸ ಆಗಂಗಿಲ್ಲ. ನಿಮ್ಮ ಮೇಲೆ ನಂಬಿಕೆನ ಕಳ್ಕೊಳಕ್ ಹೋಗ್ಬೇಡ್ರಿ. ಎಲ್ಲಾರ್ಗು all the very best. Next video ಸಿಗೋಣ. Thank you.